ಇಂದಿನ ಹೆತ್ತವರ ಅತಿ ದೊಡ್ಡ ತಲೆನೋವು ಏನು ಅಂತ ಹೇಳಿದ್ರೆ, ಮಕ್ಕಳು ನಾವು ಹೇಳಿದ ಮಾತು ಕೇಳೋದಿಲ್ಲ ಒಂದು. ಎರಡನೇದು, ನಮ್ಮ ಏನು ಆಚಾರ ವಿಚಾರಗಳಿದ್ದಾವೆ ಇದನ್ನು ಮಕ್ಕಳು ಫಾಲೋ ಮಾಡೋದಿಲ್ಲ ಅನ್ನುವಂಥದ್ದು. ಉದಾಹರಣೆಗೆ ಎಷ್ಟೋ ಜನ ಬ್ರಾಹ್ಮಣರ ಫ್ಯಾಮಿಲಿ ಬರುತ್ತೆ, ಇವರು ತಮ್ಮ ಮಗನಿಗೆ ಮುಂಜಿ ಮಾಡಿರ್ತಾರೆ, ಆ ಹುಡುಗ ಸಂಧ್ಯಾ ವಂದನೆ ಮಾಡೋದಿಲ್ಲ, ಗಾಯತ್ರಿ ಜಪ ಮಾಡೋದಿಲ್ಲ, ಅಥವಾ ಮಾಡಿದರೂ ಕೂಡ ಕಾಟಾಚಾರಕ್ಕೆ ಮಾಡ್ತಾರೆ ಅನ್ನುವಂಥ ಕಂಪ್ಲೇಂಟು ಬಹಳ ಕಾಮನ್ ಆಗಿ ಬರುತ್ತೆ. ನಮ್ಮ ಸಂಸ್ಕೃತಿ ಉಳಿಬೇಕಂತ ಹೇಳಿದರೆ ನಮ್ಮ ಆಚಾರಗಳು, ನಮ್ಮ ವಿಚಾರಗಳು, ನಮ್ಮ ಜೀವನ ಶೈಲಿ ಏನಿದೆ ಇದು ಮುಂದುವರೆದರೆ ಮಾತ್ರ ಅದು ಶಾಶ್ವತವಾಗಿ ಉಳಿಯುತ್ತೆ ಮತ್ತು ಅದರ ಬೆನಿಫಿಟ್ಸ್ ಏನಿದೆ ಇದನ್ನು ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಾನಿಲ್ಲಿ ವೀಕ್ಷಕರಿಗೆ ಹೇಳೋದಕ್ಕೆ ಇಷ್ಟಪಡೋದೇನಂತ ಹೇಳಿದ್ರೆ, ಪರ್ಟಿಕ್ಯುಲರ್ ಆಗಿ ನಮ್ಮ ಸಂಸ್ಕೃತಿಯಲ್ಲಿ ಬರುವಂಥ ಆಚಾರಗಳ ಹಿಂದೆ ಆಳವಾದ ವಿಚಾರಗಳಿದ್ದಾವೆ. ಹಾಗೆಯೇ ಇದರೊಳಗೆ ಸಮಾಜಶಾಸ್ತ್ರ ಇದೆ, ಇದರಲ್ಲಿ ಮನೋವೈಜ್ಞಾನ ಇದೆ, ಇದರಲ್ಲಿ ಹಲವಾರು ಜೀವನ ಕೌಶಲ್ಯಗಳು ಕೂಡ ಅಡಕವಾಗಿದ್ದಾವೆ ಅಂತ ಹೇಳೋದಕ್ಕೆ ನಾನಿಲ್ಲಿ ಇಷ್ಟಪಡ್ತೇನೆ. ಉದಾಹರಣೆಯಾಗಿ ನಾನು ಒಂದು ನಮ್ಮ ಏನು ಆಚರಣೆ ಇದೆ ಇದರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಪ್ರಮುಖವಾಗಿ ಬರುವಂಥದ್ದು ಮಕ್ಕಳಿಗೆ ಮಾಡುವಂಥ ಏನು ಬ್ರಹ್ಮೋಪದೇಶ ಅಥವಾ ಮುಂಜಿ ಅಂತ ಹೇಳ್ತೀವಿ ನಾವು. ಮಕ್ಕಳಿಗೆ ಮುಂಜಿ ಮಾಡಬೇಕಾದ್ರೆ ಎರಡು ದೀಕ್ಷೆಗಳನ್ನು ಕೊಡ್ತಾರೆ. ಮೊದಲನೆಯದು ಮಂತ್ರದೀಕ್ಷೆ. ಆ ಮಗುವಿಗೆ ಗಾಯತ್ರಿ ಮಂತ್ರದ ಏನು ಉಪದೇಶ ಇದೆ ಇದನ್ನು ತಂದೆ ಮಾಡಬೇಕಾಗತ್ತೆ. ಎರಡನೇದು, ಆ ಮಗುವಿಗೆ ಭಿಕ್ಷಾ ದೀಕ್ಷೆಯನ್ನು ಕೂಡ ಕೊಡಿಸ್ತಾರೆ. ಅಂದರೆ ಆ ಮಗು ತನ್ನ ಮೊದಲ ಭಿಕ್ಷೆಯನ್ನು ತನ್ನ ತಾಯಿಯಿಂದ ಪಡೆಯುತ್ತೆ. ಅಲ್ಲಿಂದ ಆ ಮಗು ಆ್ಯಕ್ಚುಲಿ ಪ್ರತಿದಿನ ತನ್ನ ಅನ್ನ ಸಂಪಾದನೆಯನ್ನು ಭಿಕ್ಷೆಯ ಮೂಲಕ ಪಡೀಬೇಕು. ಯಾಕೆಂತ ಹೇಳಿದ್ರೆ ಆ ಮಗು ಗುರುಕುಲಕ್ಕೆ ಹೋಗುತ್ತೆ. ಮಗು ತನ್ನ ಏನು ಭಿಕ್ಷಾಟನೆ ಮೂಲಕ ಸಂಪಾದನೆ ಮಾಡುತ್ತೆ, ಅದನ್ನು ಗುರುಪತ್ನಿಗೆ ಕೊಟ್ಟು ಆ ಗುರುಪತ್ನಿ ಈ ಮಗುವಿಗೆ ಏನು ಬೇಕು ಅದನ್ನು ಮಾಡಿ ಬಡಿಸುವಂಥ ಒಂದು ಸಂಪ್ರದಾಯ ಇತ್ತು. ಇಲ್ಲಿ ಸಂಪ್ರದಾಯ ಪಕ್ಕಕ್ಕಿಟ್ಟು ನಾವು ಇದರ ಹಿಂದೆ ಇರುವಂಥ ಮನೋವಿಜ್ಞಾನವನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳೋಣ. ನೋಡಿ, ಮೊದಲನೇದು, ಆ ಮಗು ಭಿಕ್ಷಾ ದೀಕ್ಷೆಯನ್ನು ಯಾಕೆ ಕೊಡಬೇಕು ಅಂತ ನೋಡಿದಾಗ ನಾವು ನನ್ನ ಜೀವನಕ್ಕೆ ಸಮಯ ಸಂದರ್ಭ ಅಂತ ಬಂದಾಗ ನಾವು ಯಾವತ್ತೂ ಕೈ ಒಡ್ಡೋದಕ್ಕೆ ಹೆಸಿಟೇಟ್ ಮಾಡಬಾರ್ದು. ಅಂದರೆ ವಿನಮ್ರತೆ, ನಯವಿನಯ ಅನ್ನೋದು ನಮ್ಮ ಜೀವನದಲ್ಲಿ ನಾವು ಅಡಿಸ್ಕೊಳ್ಳೋದಕ್ಕೆ ಬಹುಶಃ ಈ ಭಿಕ್ಷಾವೃತ್ತಿ ನಮಗೆ ತುಂಬ ಸಹಕಾರಿಯಾಗಿರುತ್ತೆ. ಇವತ್ತಿನ ನಾವು ಶಿಕ್ಷಣದಲ್ಲಿ ನೋಡಿದಾಗ ಮಕ್ಕಳು ಅಡಮೆಂಟ್ ಆಗ್ತಾ ಇದ್ದಾರೆ, ಮಕ್ಕಳಲ್ಲಿ ಘಮಂಡು ಅಥವಾ ನಾವೇನು ಅಹಂಭಾವ ಅಂತ ಹೇಳ್ತೀವಿ, ಇದು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ನಮ್ಮಲ್ಲಿ ಈ ಮಂತ್ರ ಕೂಡ ಹೇಳ್ತಾರೆ, ವಿದ್ಯಾ ದಧಾತಿ ವಿನಯಂ ಅಂತೇಳಿ. ಅಂದರೆ ವಿದ್ಯೆ ನಾನು ಪಡೆದಷ್ಟು ವಿನಯವಂತನಾಗಬೇಕು ಅಂತೇಳಿ. ಆದರೆ ಇವತ್ತಿನ ಶಿಕ್ಷಣದಲ್ಲಿ ಈ ಒಂದು ವಿಚಾರ ಖಂಡಿತವಾಗ್ಲೂ ಇಲ್ಲ ಅನ್ನೋದನ್ನು ನಾವು ನೋಡಬಹುದು. ಹಾಗೇನೆ ನೋಡಿ, ಆ ಮಗು ಭಿಕ್ಷೆ ಕೇಳಿಕೊಂಡು ಮನೆ ಮನೆಗೆ ಹೋದಾಗ ಆ ಮಗುವಿಗೆ ಪ್ರತಿಯೊಬ್ಬ ಮನೆಯ ವ್ಯಕ್ತಿಗಳು ಕೂಡ ಪರಿಚಯ ಆಗ್ತಾರೆ.
ಹಾಗೇನೆ ಈ ಮನೆಯವರಿಗೆ ಈ ಮಗುವಿನ ಪರಿಚಯ ಆಗುತ್ತೆ. ಅಂದರೆ ಪ್ರತಿಯೊಬ್ಬರು ಆ ಊರಿನಲ್ಲಿರೋರು ಆ ಮಗುವಿಗೆ ಗೊತ್ತಿರ್ತಾರೆ, ಹಾಗೆ ಪ್ರತಿಯೊಬ್ಬರಿಗೆ ಆ ಮಗುವಿನ ಬಗ್ಗೆ ತಿಳಿದಿರುತ್ತೆ. ಇನ್ನೊಂದು, ಯಾವಾಗ ಆ ಮಗು ಭಿಕ್ಷೆ ಪಡ್ಕೊಂಡು ಹೋಗುತ್ತೆ, ಭಿಕ್ಷೆ ಕೊಡೋರು ಕೂಡ ಮಮತೆಯಿಂದ ಕೊಡ್ತಾರೆ, ವಾತ್ಸಲ್ಯದಿಂದ ಕೊಡ್ತಾರೆ. ಯಾಕೆಂದರೆ ಆ ಮಗುವನ್ನು ನೋಡಿಬಿಟ್ಟು ಅವ್ರು ಕೊಡ್ತಾ ಇರ್ತಾರೆ. ಯಾವಾಗ ಆ ಮಗು ಬೆಳೆದು ದೊಡ್ಡವನಾಗುತ್ತಾನೆ ನೋಡಿ, ಆ ಮಗುವಿಗೆ ಯಾರ ಬಗ್ಗೆನೂ ಕೆಟ್ಟದಾಗಿ ಯೋಚನೆ ಮಾಡುವಂಥ ಶಕ್ತಿ ಇರೋದಿಲ್ಲ. ಅಂದರೆ ಪ್ರತಿಯೊಬ್ಬರು ತನ್ನನ್ನು ಬೆಳೆಸಿರುವಂಥವ್ರು, ಅವ್ರ ಕೈಯಿಂದ ನಾನು ಅನ್ನ ತಿಂದಿದ್ದೀನಿ ಅನ್ನೋವಂಥ ಕೃತಜ್ಞತಾ ಭಾವ ಆ ಮಗುವಿನಲ್ಲಿ ಯಾವತ್ತೂ ಇರುತ್ತೆ. ಅದರಿಂದಾಗಿ ಅವರು ಯಾರನ್ನೂ ದ್ವೇಷ ಭಾವನೆಯಿಂದ ನೋಡೋದಕ್ಕಾಗೋದಿಲ್ಲ. ಅದೇ ರೀತಿ ಭಿಕ್ಷೆ ಕೊಟ್ಟವರು ಕೂಡ, ಅಯ್ಯೋ ನಮ್ಮ ಕೈಯಲ್ಲಿ ಭಿಕ್ಷೆ ತಗೊಂಡು ಬೆಳೆದಿರುವಂಥ ಮಗು ಇದು, ಈ ಮಗುವನ್ನು ನಾವು ದ್ವೇಷಿಸೋಕ್ಕಾಗತ್ತಾ ಅನ್ನೋದ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕಾಗತ್ತೆ. ನೋಡಿ, ನಮ್ಮಲ್ಲಿ ಎಷ್ಟೋ ಇದೇ ರೀತಿ ಸಾಕಷ್ಟು ಆಚರಣೆಗಳಿದ್ದಾವೆ. ಉದಾಹರಣೆಗೆ ಬೆಂಗಳೂರು ಕಡೆ ಎಲ್ಲ ನಾವು ಸಾಮಾನ್ಯವಾಗಿ ಕೇಳ್ತಿದ್ವಿ, ವಾರಾನ್ನದ ಪದ್ಧತಿ ಇತ್ತು. ಶಕ್ತಿಯಾನುಸಾರ ಜನ ನಾವು ಒಂದು ವಾರಕ್ಕೆ ಒಂದು ದಿವಸ ಇಷ್ಟು ಮಕ್ಕಳಿಗೆ ಅನ್ನ ಹಾಕ್ತೀವಿ, ಎಷ್ಟು ಮಕ್ಕಳಿಗೆ ಊಟ ಹಾಕ್ತೀವಿ ಅಂತ ಹೇಳಿ ಕಮಿಟ್ಮೆಂಟ್ ಕೊಡ್ತಾ ಇದ್ರು. ಆ ಪ್ರಕಾರ ಆ ಮನೆಗಳಲ್ಲಿ ವಾರಾನ್ನದ ಪದ್ಧತಿ ನಡೀತಾ ಇತ್ತು. ಸೊ ವಾರಾನ್ನದ ಪ್ರಯೋಜನ ಪಡ್ಕೊಂಡು ನಮ್ಮಲ್ಲಿ ಎಷ್ಟೋ ಜನ ತಮ್ಮ ಶಿಕ್ಷಣವನ್ನು ಕಂಪ್ಲೀಟ್ ಮಾಡಿದ್ದಾರೆ, ಜೀವನದಲ್ಲಿ ತುಂಬ ಮುಂದೆ ಬಂದಿದ್ದಾರೆ. ಇದರಲ್ಲಿ ಪ್ರಮುಖರಾದವರು ನಮ್ಮ ಸಾಹಿತಿಗಳೇ ಸಾಕಷ್ಟು ಜನ ಇದ್ದಾರೆ. ಬಸವನಗುಡಿಯಲ್ಲಿ ಬೆಳೆದಿರುವಂಥ ಎಷ್ಟೋ ಜನ ಸಾಹಿತಿಗಳು ಇದರ ಬಗ್ಗೆ ತಾವು ತಮ್ಮ ಅರ್ಲಿ ಜೀವನದ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಅಂದರೆ ನಮ್ಮಲ್ಲಿ ನಾವೇನು ವಿಚಾರಗಳನ್ನು ಬಳಸಿಕೊಂಡು ಆಚರಣೆಗಳನ್ನು ತಂದಿದ್ದೀವಿ, ಅದು ಸಂಧ್ಯಾವಂದನೆ ಇರಬಹುದು, ಭಿಕ್ಷಾಟನೆ ಇರಬಹುದು, ವಾರಾನ್ನದ ಪದ್ಧತಿ ಇರಬಹುದು, ಇವೆಲ್ಲದರ ಹಿಂದೂ ಮಾನಸಿಕವಾಗಿ ಮಗು ಬೆಳೆಯೋದಿಕ್ಕೆ, ಶಾರೀರಿಕವಾಗಿ ಬೆಳೆಯೋದಿಕ್ಕೆ, ಸಾಮಾಜಿಕವಾಗಿ ಬೆಳೆಯೋದಿಕ್ಕೆ, ಮೂರೂ ಆಯಾಮಗಳಲ್ಲಿ ಬೆಳವಣಿಗೆ ಆಗೋದಿಕ್ಕೆ ಅನುಕೂಲಕರವಾದಂಥ ಅಂಶಗಳು ಇದರಲ್ಲಿ ಇದ್ದವು ಅನ್ನೋದನ್ನು ನಾವು ಮನಗಾಣಬೇಕಾಗತ್ತೆ. ಬಹುಶಃ ನಾವು ಅದನ್ನು ಮತ್ತೆ ರಿಪೀಟ್ ಮಾಡೋಕ್ಕಾಗದೇ ಇರ್ಬೋದು. ಆದರೆ ಈ ವಿಚಾರಗಳನ್ನು ನಾವು ಮಕ್ಕಳಿಗೆ ಪಾಸ್ ಆನ್ ಮಾಡಿದಾಗ ಅವರು ಕೆಲವೊಂದು ವಿಷಯಗಳನ್ನಾದರೂ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಅದರ ಪ್ರಯೋಜನ ತಾವು ಪಡೆಯೋದಲ್ಲದೆ ತಮ್ಮ ಮಕ್ಕಳಿಗೂ ಕೂಡ ಪಾಸ್ ಆನ್ ಮಾಡುವಂಥ ಒಂದು ಸಾಧ್ಯತೆ ಹೆಚ್ಚಿರುತ್ತೆ. ಆದ್ದರಿಂದ ಹೆತ್ತವರೇ, ದಯವಿಟ್ಟು ನಿಮ್ಮ ಮನೆಯಲ್ಲಿ ಏನು ನಡೆಯುತ್ತೆ, ನಿಮ್ಮಲ್ಲಿ ತಲತಲಾಂತರವಾಗಿ ಬಂದಿರುವಂಥ ಆಚಾರಗಳಿರಬಹುದು, ಅದರ ಹಿಂದಿರುವಂಥ ವಿಚಾರಗಳಿರ್ಬೋದು, ಇವನ್ನ ತಿಳ್ಕೊಂಡು ನಿಮ್ಮ ಮಕ್ಕಳಿಗೆ ಹೇಳಿ, ಅವ್ರ ಜೊತೆ ಸ್ವಲ್ಪ ಪೇಷಂಟಾಗಿ ಮಾತಾಡಿ, ಅವ್ರಿಗೆ ಮನವರಿಕೆ ಮಾಡಿಕೊಡಿ. ಆವಾಗ ಅವರು ನಮ್ಮ ಸಂಸ್ಕೃತಿಯನ್ನು ಗೌರವಿಸ್ತಾರೆ, ಅಪ್ಪ ಅಮ್ಮನ್ನು ಗೌರವಿಸ್ತಾರೆ. ಹಾಗೆಯೇ ಈ ಆಚರಣೆಗಳನ್ನು ಮುಂದುವರಿಸ್ಕೊಂಡು ಹೋಗಿ ನಮ್ಮ ಸಂಸ್ಕೃತಿಯನ್ನು ಕಾಪಾಡೋದ್ರಲ್ಲೂ ಕೂಡ ನೆರವಾಗ್ತಾರೆ ಅನ್ನೋದನ್ನು ನಾವು ಯಾವತ್ತೂ ನೆನ್ಪಿಟ್ಕೋಬೇಕು. ಧನ್ಯವಾದಗಳು.